ನಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿರುವ ಶ್ರೀ ನಂದೀಶ್ವರ ಸ್ವಾಮಿ ದೇವಸ್ಥಾನದ, ಮಹಾಂತಿನ ಮಠದ ನಂದೀಶ್ವರ ಸ್ವಾಮಿಯ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಅತ್ಯಂತ ವೇಗವಾಗಿ ನಡೀತಾ ಇದೆ.
ಮಾತಾಡಬೇಡಿ.
ಇಂದು ವಾಸ್ತು ಪೂಜೆಯನ್ನು ಮಾಡಿ ಎಲ್ಲ ಭಕ್ತಾದಿಗಳು ಸೇರಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದಾರೆ. ಇನ್ನೂ ಮಿಕ್ಕಂಥ ಈ ಕೆಲಸಗಳು ಜರೂರಾಗಿ ನಡೀಬೇಕು. ನೀವು ಭಕ್ತರ ಎಲ್ಲ ಸಹಾಯ ಸಹಕಾರ ಮತ್ತು ಆ, ನಿಷ್ಠೆಯಿಂದ ಇದನ್ನು ಮಾಡಬೇಕು. ಆದ್ದರಿಂದ ಎಲ್ಲರೂ ನೀವೆಲ್ಲರ ಇಲ್ಲಿವರೆಗೂ ಏನು ಮಾಡಿದಿರಲ್ಲ, ಅದೇ ಪ್ರಕಾರವಾಗಿ ಪೂರ್ಣ ಆಗುವವರೆಗೂ ಕೂಡ ನೀವೆಲ್ಲರೂ ಕೂಡ ಬಂದು ಈ ಒಂದು ದೇವಸ್ಥಾನದ ಉದ್ಘಾಟನೆ ಸಮಾರಂಭ ಮಾಡಬೇಕಾಗುವಂಥ ಸಂದರ್ಭ ಬರ್ತೈತೆ. ಅದಕ್ಕೋಸ್ಕರವಾಗಿ ನೀವೆಲ್ಲ ಶ್ರಮ ಶ್ರಮಿಸಬೇಕು. ಆ ಬ ನಂದೀಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಕೂಡ ಆ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸಿ ನಮ್ಮ ಮಾತನ್ನು ಮುಗಿಸ್ತೀನಿ.
ಪರಾಂತಕಾಲೇ ಪರಾಮೃತತ್ಪರಿಮುಚ್ಯಂತಿ ಸರ್ವೇ ದಹರಂ ಪಾಪಂ ಪರಮೇಶಭೂತಂ ಯತ್ಪುಂಡರೀಕಂ ಪುರಮಧ್ಯ ಸದ್ಗುಸ್ತಂ ತತ್ರಾಪಿ ದಹರಂ ಗಹರಂ ವಿಶೋಕಸ್ತಸ್ಮಿನ್
ಮಂಜಣ್ಣ.
ರಾಜಾಧಿರಾಜಾಯ ಮಹಾದೇವಾಯ ನಮಃ.
ಜೈ ಮಂಗಳಂ.
ಜಯ ಪಾರ್ವತಿ ಮಹಾದೇವ. ಪಾರ್ವತಿ ಮಹಾದೇವ. ಶಿವ ನಮಃ ಪಾರ್ವತಿ ಪದೇ ಮಹಾದೇವ.
ಶ್ರೀ ಗುರು ನಂದೀಶ್ವರ ಮಹಾರಾಜ್ ಕಿ ಜೈ. ಶ್ರೀ ಶಸ್ತ್ರ ಬ್ರಹ್ಮಸ್ವರೂಪಿ ರೇವಣಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿ.
ಅಪ್ಪ ತಮಿಳ್ನಾಡಿಗೆ ಹೋದ್ರೆ ಎರಡೆರಡು ಕಿಲೋಮೀಟರ್ ಒಂದೊಂದು ದೇವಸ್ಥಾನ ಅಲ್ಲಿ.
ಸೈಡ್ ಬಾ, ಸೈಡ್ ಬಾ, ಈ ಕಡೆ ಬಾ.
ಯಾಕೆ ಇನ್ನೇನು ಮುಗಿತೈತಲ್ಲ ಸರ್.
ಬನ್ರಿ, ಅದು ರೆಡಿ ಮಾಡಿ.
ಕೊಟ್ಟು ಕೊಟ್ಟು ಕೊಟ್ಟಣ್ಣ.
ಎಳೆದೆಲೆ ಅಡಿಕೆ
ಮಾಡಿ.
ತಟ್ಟೆ ತಕೊಳ್ರಿ.
ಒಬ್ರಿಗನ.